ತಂದೆ ತಾಯಿ, ಹಿರಿಯರು, ಗುರುಗಳು, ಜ್ಞಾನಿಗಳು, ದೊಡ್ಡವರು ನಾವು ಮಾಡಿದಂತಹ ತಪ್ಪನ್ನು ತಿಳಿಸಿಕೊಟ್ಟಾಗ ಕೋಪಿಸಿಕೊಳ್ಳದಂತೆ ಅತ್ಯಂತ ವಿನಯದಿಂದ ಅದನ್ನು ಸಹನೆ ಮಾಡಿ ಅವರು ಬೈದದ್ದನ್ನು ಒಳಗೆ ತಾನು ಸ್ವೀಕರಿಸಿ ತನ್ನಲ್ಲಿ ತಾನು ಸುಧಾರಣೆ ಮಾಡಿಕೊಳ್ಳೋ ಪ್ರಯತ್ನ ಮಾಡಬೇಕು. ಆಕ್ಷೇಪ, ಅವರು ನಿಂದೆ ಮಾಡಿರ್ತಾರೆ, ಬೈದಿರ್ತಾರೆ, ಮನಸ್ಸಿಗೆ ನೋವಾಗುವ ಹಾಗೆ ಒಂದೆರಡು ಮಾತುಗಳನ್ನು ಆಡಿರ್ತಾರೆ. ಅದನ್ನೇ ಎತ್ತಿ ನೀ ಈ ಶಬ್ದ ಹೇಗೆ ಹೇಳಿದ್ರಿ ನನಗೆ ಅಂತ ಅದರ ಮೇಲೆ ವಾಕ್ಯಾರ್ಥ ಮಾಡಬಾರದು. ಆ ಆಕ್ಷೇಪದ ಅಂಶಗಳನ್ನು ಬಿಡಬೇಕು. ಅವರ ಮಾತಿನ ಸಾರ ಏನು ಅನ್ನೋದನ್ನು ತಿಳಿಯಬೇಕು. ಯಾಕೆ ನನ್ನನ್ನು ಬೈದರು ಅದನ್ನು ಅರ್ಥ ಮಾಡಿಕೊಳ್ಬೇಕು. ನನ್ನ ಕರ್ತವ್ಯದಿಂದ ನಾನು ಚ್ಯುತನಾಗಿದ್ದೇನೆ, ನಾನು ನನ್ನ ಕರ್ತವ್ಯವನ್ನು ಮಾಡಬೇಕು, ಇಷ್ಟು ಅವರ ತಾತ್ಪರ್ಯ. ಆ ಮಾತಿನ ಅಭಿಪ್ರಾಯವನ್ನು ತಿಳಿದು ತಾನು ಅವರ ಬಗ್ಗೆ ಆದರ ಗೌರವಗಳನ್ನು ತೋರಬೇಕೇ ಹೊರತು ನಿಂದೆ ಮಾಡುವುದು ಸರಿಯಲ್ಲ.
ದರ್ಪದಿಂದ, ಅಹಂಕಾರದಿಂದ ಎದೆಶಟಸಿ ನಡೆಯದಂತೆ ಬಾಗಿ ನಡೆಯಿರಿ, ಮುಂದೆ ಎಲ್ಲರೂ ನಿಮಗೆ ಬಾಗುವಂತಾಗತ್ತೆ. ಈಗ ನೀವು ಬೀಗಿದರೆ ಮುಂದೆ ಎಲ್ಲರಿಗೂ ಬಾಗುವಂತಾಗತ್ತೆ. ಹಾಗಾದರೆ ಹೇಗಿರಬೇಕು ಅನ್ನೋದನ್ನು ಆರಿಸಿಕೊಳ್ಳಿ ಅಂತ ರುದ್ರದೇವರು ಹೇಳುತ್ತಾರೆ.
ಕೆಲವರೆಲ್ಲ ಬಹಳ ಡಿಪೆಂಡ್ ಆಗಿರ್ತಾರೆ ಒಬ್ಬರು ಇನ್ನೊಬ್ಬರ ಮೇಲೆ, ಗಂಡ ಹೆಂಡತಿಯ ಮೇಲೆ, ಕೆಲವರು ಹೆಂಡತಿ ಗಂಡನ ಮೇಲೆ. ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ತರಹ. ಸ್ನಾನ ಮಾಡಬೇಕು, ಹೆಂಡತಿ ಇರಬೇಕು, ನೀರು ಕೊಟ್ಟರೆ ಸ್ನಾನ, ಸ್ನಾನ ಆದಮೇಲೆ ಒರೆಸ್ಕೊಳ್ಳೋದಕ್ಕೆ ಟವೆಲ್ ಕೊಟ್ಟರೆ ಒರೆಸ್ಕೊಳ್ಳೋದಿಲ್ಲ, ಆದರೆ ಹಾಗೇ ಒಂದು ಗಂಟೆ ನಿಂತಿರೋದು. ಈ ತರಹ ಡಿಪೆಂಡ್ ಆದವರೆಲ್ಲ ಕೆಲವರು ಇರ್ತಾರೆ. ಆ ತರಹ ಪರಾಧೀನತೆಯನ್ನು ಕೆಲವರು ರೂಢಿಸಿಕೊಂಡಿರ್ತಾರೆ. ಇನ್ನು ಕೆಲವರು ವಿಪರೀತ, ಗಂಡನೇ ಹೆಂಡತಿಯ ಸೇವೆಯನ್ನು ಮಾಡ್ತಾ ಎಲ್ಲದಕ್ಕೂ ಗಂಡ ಬಂದು ಮಾಡಿದ್ರೇನೆ ಮಾಡಿಸಿಕೊಳ್ಬೇಕು ಸೇವೆ ಅಂತನ್ನೋ ತರಹ ಹೆಂಡತಿರು ಇದ್ದಾರೆ. ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ತರಹ. ಈ ರೀತಿ ಒಬ್ಬರಿಗೆ ಇನ್ನೊಬ್ಬರು ಪರಾಧೀನರಾಗಿ ಇರೋದಲ್ಲ, ತಾನು ತನ್ನ ಕಾಲ ಮೇಲೆ ನಿಲ್ಲುವಂತಹ ಶಕ್ತಿ ಇರಬೇಕು. ಇನ್ನೊಬ್ಬರು ಇದ್ರೂ ಸರಿ, ಇಲ್ಲದೇ ಇದ್ರೂ ಸರಿ, ತನ್ನದನ್ನು ತಾನು ನೋಡಿಕೊಳ್ತೇನೆ ಅಂತನ್ನುವ ರೀತಿಯಲ್ಲಿ ಸಾಮರ್ಥ್ಯ ಇದ್ದು ಸ್ನೇಹ, ಪ್ರೀತಿ, ವಿಶ್ವಾಸ ಇವುಗಳಿಂದ ಸೇವೆಯನ್ನು ಅಥವಾ ಸಹಕಾರವನ್ನು, ಸಹಾಯವನ್ನು ಅವರವರ ಸಂಬಂಧಕ್ಕೆ ತಕ್ಕಂತೆ ತೆಗೆದುಕೊಳ್ಬೋದು, ಏನು ತೊಂದರೆ ಇಲ್ಲ.